ಹಾಂ, ಹೇಳಿ ಹೇಳಿ ಸ್ವಾಮಿ.
ನೋಡಿ, ಅಲ್ಲಿ ಕಡೆ ಶಿವನ ದೇವಸ್ಥಾನದಲ್ಲಿ ಏನು ತಗೊಂಡು ಇದು ಹಾಂ ನಿಮ್ಗೆ
ಅದು ಶಿವನ್ ಟೆಂಪಲ್ ನೀನು ತಗೊಂಡೋಗ್ಬಾರ್ದಾ?
ಶಿವನ ದೇವಸ್ಥಾನದಲ್ಲಿ ಈಗ ನಂದಿ ಒಂದಿರುತ್ತೆ.
ಹಾಂ ಹಾಂ
ಏನಕ್ಕಂದರೆ ನಂದಿ ಬಂದ್ಬಿಟ್ಟು ಶಿವಂದು ವಾಹನ.
ಹ್ಞೂ ಹ್ಞೂ ಹ್ಞೂ
ಆಚೆನೇ ನೀವು ನಂದಿ ಒಂದು ಕಿವಿ ಕ್ಲೋಸ್ ಮಾಡಿಬಿಟ್ಟು ಇನ್ನೊಂದು ಕಿವಿಯಿಂದ ನಿಮ್ಮ ಬಾಯಿಂದ ಇನ್ನೊಂದು ಕಿವಿಗೆ ಶಿವನ ಹತ್ರ ಏನು ಹೇಳಬೇಕೋ ನೀವು ಆ ಕಿವಿಯಲ್ಲಿ ಹೇಳಿದ್ರೆ ಅದು ಮೆಸೆಂಜರ್ ಥರ.
ಹ್ಞೂ ಹ್ಞೂ ಹ್ಞೂ
ಅದಾಗಿದ್ಮೇಲೆ ನೀವು ಶಿವ ದೇವಸ್ಥಾನಕ್ಕೆ ಹೋಗ್ತೀರ.
ಬಟ್ ಒಂದು ಕಿವಿ ಮುಚ್ಕೊಂಡೇ ಹೇಳ್ಬೇಕಂತ ಹೇಳ್ತೀರಾ?
ಅದ್ರದ್ದು ನಂದಿದು ಒಂದು ಕಿವಿ ಮುಚ್ಚಿಬಿಟ್ಟು ನೀವು ಹೇಳಬೇಕು. ಸೊ that ನೀವು ಹೇಳೋ ಮೆಸೇಜ್ ಆಚೆ ಹೋಗಲ್ಲ, ಎಲ್ಲರಿಗೂ ಕೇಳಲ್ಲ.
ಹ್ಞೂ ಹಾಂ, ಸ್ಪ್ರೆಡ್ ಆಗಲ್ಲ
ನಂದಿಗೆ ಮಾತ್ರ ಕೇಳ್ಬಿಟ್ಟು ಅದು ಹೋಗ್ಬಿಟ್ಟು ಶಿವನ್ಗೆ ಹೇಳುತ್ತೆ ಅಂತ ಹೇಳ್ತಾರೆ.
ಶಿವಗೆ. ಹಾಂ ಹಾಂ, ಒಂದು ಪ್ರತೀತಿ. ಹಾಂ, ಆಮೇಲೆ ಇದೊಂದು ಹೇಳಿದ್ರಲ್ಲ ಸ್ವಾಮಿ.
ಹೌದು ಹೌದು. ಮತ್ತು ಶಿವನ ದೇವಸ್ಥಾನದಲ್ಲಿ ಒಂದು ಕೂತ್ಕೊಂಡ್ರೆ ಎತ್ಬಿಟ್ಟು ತಟ್ಬಿಟ್ಟು ಆಚೆ ಹೋಗಬೇಕು. ಏನಕ್ಕಂದರೆ ಶಿವಂದು ಏನು ಲೆಕ್ಕ ಅಂದರೆ, ಯಾವ ಭಕ್ತರುಗಳು ಬಂದ್ರೇನು ಅವ್ರ ದೇವಸ್ಥಾನದಿಂದ ವಿತೌಟ್ ಅವ್ರ ಪರ್ಮಿಷನ್ ಏನು ಎತ್ಕೊಂಡು ಹೋಗಂಗಿಲ್ಲ.
ಓ ಹಂಗೆ. ಹಾಂ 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 ಹಾಂ,
ಒಂದು ಅಲ್ಲಿ ಕುತ್ಕೊಳ್ಳಲ್ಲ ಶಿವನ ದೇವಸ್ಥಾನದಲ್ಲಿ. ಕುತ್ಕೊಂಡ್ರೆ ಎತ್ಬಿಟ್ಟು ಸ್ವಲ್ಪ ಎತ್ಕೊಂಡು ತಟ್ಬಿಟ್ಟು ಆಮೇಲೆ ಆಚೆ ಹೋಗ್ತಾರೆ.
ನೆಲ ತಟ್ಟಿ. ಹಾಂ ಹ್ಞೂ ಹ್ಞೂ
ಯಾಕಂದರೆ ದೂಸಿನೂ ಇದೆಯಲ್ಲ ದೇವಸ್ಥಾನದಲ್ಲಿ, ಶಿವನ ದೇವಸ್ಥಾನದಲ್ಲಿ ಅದು ಶಿವಂದು, ನೀವು ಎತ್ಕೊಂಡು ಹೋಗಂಗಿಲ್ಲ.
ಓ
ಅದಕ್ಕೆ ಎತ್ಬಿಟ್ಟು ಹಿಂಗೆ ಹಿಂಗೆ ತಟ್ಬಿಟ್ಟು ಆಮೇಲೆ ಹೋಗ್ತಾರೆ ಆಚೆ.
ಓ ಕೊಡುಕೊಂಡು ಹೋಗ್ತಾರೆ, ಒಂದು ಧೂಳು ಸಹ ತಗೊಂಡೋಗಂಗಿಲ್ಲ ಅಂತ. ಓಕೆ ಓಕೆ.
ಯಾಕಂದರೆ ಅದು ಶಿವಂದು ಅಂತ.
ಹಾಂ, ಇಲ್ಲಿ ನೋಡಿ ಸ್ವಾಮಿ, ಯಾರೋ ಒಬ್ಬರು ಹೂವು ಕಿತ್ಕೊಂಡು ಹೋಗ್ತಾಯಿದ್ರು. ಬನ್ನಿ ಸ್ವಾಮಿ ಹೋಗೋಣ. ಅದನ್ನು ಎಕ್ಸ್ಪ್ಲೇನ್ ಮಾಡ್ತಾಯಿದ್ರು, ಏನು ತಗೊಂಡು ಹೋಗಂಗಿಲ್ಲ ಈ ಶಿವನ ಟೆಂಪಲ್ಗಳಲ್ಲಿ ಅಂತ. ಯಾವುದೇ ಶಿವನ ಟೆಂಪಲ್ಗಳಲ್ಲೂ ಆದರೂ ಕೂಡ ಏನು ಕೂಡ ಹೊರಗಡೆ ತಗೊಂಡು ಹೋಗಂಗಿರಲ್ಲ ವಿತೌಟು.
ಎಲ್ಲ ದೇವಸ್ಥಾನದಲ್ಲೂ ಸ್ವಾಮಿಗಳಲ್ಲೇ ಒಂದು ಸ್ವಾಮಿ ಇದ್ದಾರೆ.
ಹಾಂ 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 ಹ್ಞೂ ಕುಚ್ಚಿ.
ಚೋಟಾನಿಕರೆಯಿಂದ ಒಂದು ಕುಚ್ಚಿಗೆ ಏನು ಹೇಳ್ತೀರಾ, ಬ್ರಾಂಚ್ ಆಫ್ ಟ್ರೀ ಎತ್ಕೊಂಡು ಹೋಗಿದ್ರು.
ಹಾಂ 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 ಹಾಂ
ಅವ್ರ ಲೈಫಲ್ಲಿ ಏನೇನು ಕಷ್ಟ ಬಂತಂತ ಅವ್ರ ಹತ್ರ ಕೇಳಿ ಹೇಳ್ಕೊಡ್ತಾರೆ ನಿಮಗೆ. ಉದಯ್ ಸ್ವಾಮಿ ಬೈ ಮಿಸ್ಟೇಕ್ ಸುಮ್ಮನೆ ಎತ್ಕೊಂಡು ಹೋಗಿದ್ರು.
ಹೌದಾ?
ಸುಮ್ಮನೆ ಒಂದು ಕಡ್ಡಿ ತಾನೆ ಅಂತ ಎತ್ಕೊಂಡು ಹೋಗಿಲ್ಲ.
ಓಕೆ ಓಕೆ. ಹಾಂ, ಕಡ್ಡಿ. ಹಾಂ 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 ಹೌದಾ? Sure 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 sure.